ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು 8:30 ಆಗೈತಿ ಮುಂಜಾನೆ. ಸೊ ನಾನು ಯೋಗ ಕ್ಲಾಸಿಗೆ ಹೋಗೋಕೆ ರೆಡಿ ಆಗೇನಿ. ತಿಂಡಿಗಂತಂತ ಹೇಳಿ ಉಪ್ಪಿಟ್ಟು ಮಾಡಿದ್ದೆ ರೀ, ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಸಿದ್ದುನ ಫೇವ್ರೇಟ್ ಅದು. ಸೊ ಫಸ್ಟ್ ಅವನಿಗೆ ಹಾಕೊಟ್ಟೆ. ಇನ್ನು ಧೀರಜನು ಫ್ರೆಶ್ ಆಗಿ ಬರಕ್ಕೆ ಹೋಗ್ಯಾನ. ಸೊ ನಮ್ಮ ಮನೆಯವರು ರೆಡಿ ಆಗಕತ್ತಾರ. ಇನ್ನು ಮೂರು ಜನರಿಗೆ ತಿಂಡಿ ಕೊಟ್ಟು ನಾನು ಯೋಗಕ್ಕೆ ಹೋಗಿ ಬಂದು ಮತ್ತು ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ರೀ. ಇವತ್ತಿನ ಬ್ಲಾಗ್ ಇಂಟ್ರೆಸ್ಟಿಂಗ್ ಐತಿ, ಸೊ ಸ್ಕಿಪ್ ಮಾಡ್ದೆ ನೋಡ್ರಿ. ಯೋಗ ಕ್ಲಾಸಿಂದ ಬಂದು ತಿಂಡಿ ತಿಂದು ಮತ್ತೆ ಬ್ಲಾಗ ಈಗ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಇಲ್ಲೇ ಚೋಲೆ ಬೇಯಕ್ಕೆ ಇಟ್ಕೊಂಡು ಒಂದು 3-4 ಸಿಟಿ ಕೂಗಿಸ್ಕೊತೀನಿ. ಯಾಕಂತಂದ್ರೆ ನಾನು ರಾತ್ರಿ ನೆನೆ ಇಟ್ಬಿಟ್ಟಿದ್ದೆ. ಆ್ಯಕ್ಚುಲಿ ರಾತ್ರಿ ನೆನೆ ಇಡಕ್ಕೆ ಮರ್ತೋಗ್ಬಿಟ್ಟೆ. ಬೆಳಗ್ಗೆ ಸ್ವಲ್ಪ ಬೇಗ ಎದ್ದಿದ್ದೆಲ್ಲ. ಈಗ ಸಿದ್ದು ಬೇರೆ 5 ಗಂಟೆಗೆ. ಸೊ ಇಲ್ಲೆಲ್ಲ ಆಟ ಆಡೋದು ಮಾಡ್ತಿರ್ತಾವೆ ಹುಡುಗರು. ಸೊ ಜಿಮ್ಮು ಇದೇನಂದ್ರೆ ಜಾಗಿಂಗ್ ಅದು ಇದು ಹಿಂಗಂತ ಕುಕ್ಕನ. ಸೊ ಹಿಂಗಾಗಿ ಎದ್ದ ತಕ್ಷಣ ಬೆಳಗ್ಗೆ ನೆನಪಾಗ್ತಿ ಮತ್ತು ಚೋಲೆ ಮಾಡಿದ್ರಾತು ಅಂತಂದು ಹೇಳಿ ಬೆಳಗ್ಗೆ ನೆನೆ ಹಾಕಿದ್ದೆ. ಹಾಗೆ ನೆಂದಾವ ಈಗ ಆರಾಮಾಗಿ. ಸೊ 4 ಸಿಟಿ ಕೂಗಿಸ್ಕೊತೀನಿ. ರಾತ್ರಿ ನೆನೆ ಹಾಕಕ್ಕಿಂತ ಒಂದು ಸಿಟಿಗೆನ ಕೂಗ್ಬಿಡ್ತಿದ್ವಿ. ಒಂದು ಈಗ 3ರಿಂದ 4 ಸಿಟಿ ಕೂಗಿಸ್ಕೊತೀನಿ. ಸಿಟಿ ಮಾಡೋಕೆ ಕೂಗಿಸ್ಕೊಳಕ್ಕೆ ಇಟ್ಟಿನಿ. ಇಲ್ಲಿ ಆಲ್ರೆಡಿ ನಾನು ಬೆಳಗ್ಗೆ ಸ್ವಲ್ಪ ಟೈಮ್ ಇತ್ತಲ್ರಿ, ಹೆಂಗೂ 3 ಜನ ಬೇಗ ತಿಂಡಿನೇ ತಿಂದ್ಬಿಟ್ಟಿದ್ರು. ಸೊ ನಾನು ಒಬ್ಬಾಕೆ ಯೋಗ ಕ್ಲಾಸ್ ಮುಗಿಸ್ಕೊಂಬಂದು ತಿಂತೀನಿ. ಸೊ ಹೀಗಾಗಿ ಟೈಮ್ ಇತ್ತು ಅಂತಂದು ಹೇಳಿ ನಾನು ಮಸಾಲೆ ಎಲ್ಲ ಆಲ್ರೆಡಿ ರೆಡಿ ಮಾಡೇ ಹೋಗಿದ್ದೆ. ಸೊ ಇದಕ್ಕೆ ಒಂದು 2 ಟೊಮೆಟೊ, ಒಂದು ಸಣ್ಣ ಮೀಡಿಯಮ್ ಸೈಜ್ 2 ಈರುಳ್ಳಿ, 2 ಟೊಮೆಟೊ ಮತ್ತು ಒಂದು ಸ್ವಲ್ಪ ಬದಾಮಿ. ಬದಾಮಿ ಏನೈತಲ್ಲ ಬಿಸಿನೀರ್ನಾಗ ನೆನೆಸ್ಕೊಂಡು ನಾನು ಹೇಳ್ಕೊಂಡೆ ಸಿಪ್ಪಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ಬಿ ಬಿ ಅಂದರೆ ಬಿಚ್ಕೊಂಡ್ಬಿಡ್ತಾವು. ಅವನು ಸ್ವಲ್ಪ ನಮ್ಗೆ ಗ್ರೇವಿ ಜಾಸ್ತಿ ಬೇಕು ಅಂತಂದು ಹೇಳಿ ನಾನು ಒಂದೆರಡು ಬದಾಮ್ ಹಾಕ್ಕೊಂಡಿದ್ದೆ. ಗೋಡಂಬಿನೂ ಹಾಕ್ಬೋದು, ನಾನು ಬದಾಮ್ ಅಷ್ಟನ್ನು ಹಾಕಿದ್ದೆ. ಸೊ ಇಷ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿನಿ. ಈ ಒಗ್ಗರಣೆಗೆ ಮತ್ತು ನಾನು ಏನೇನು ಹಾಕ್ತೀನಿ ಅನ್ನೋದು ಶೇರ್ ಮಾಡ್ಕೊತೀನಿ. ಆ್ಯಕ್ಚುಲಿ ನಾನು ಸ್ವಲ್ಪ ಚೊಲೆ ಮಸಾಲೆ ತೊಗೊಂಬರ್ರಿ ಅಂತ ಹೇಳಿದ್ದೆ. ನೋಡ್ತೀನಿ, ಚೆಕ್ ಮಾಡಿ ನೋಡ್ತೀನಿ ಐತು ಇಲ್ಲ ಅಂತಂದು ಹೇಳಿ. ಒಂದು ಸ್ವಲ್ಪ ಚಪಾತಿ ಹಿಟ್ಟು ಕಲಸಿಟ್ಟು ಮತ್ತು ನಾನು ಬ್ಲಾಗ್ ಇದು ಅಲ್ಲಿ ತನಕ ಅಂದ್ರೆ ಸಿಟಿ ಬರ್ತೈತಿ. ಒಂದು ಸ್ವಲ್ಪ ಚಪಾತಿ ಹಿಟ್ಟು ಕಲಿಸ್ಕೊಂಡು ಮತ್ತೆ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಜಸ್ಟ್ ಮಾರ್ನಿಂಗ್ ರೂಟೀನೇ. ಮತ್ತು ಇವತ್ತು ಒಂದು ಸ್ವಲ್ಪ ಚಪಾತಿ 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 ಇಲ್ಲ ಅಂದ್ರೆ ಸಿದ್ದು ಆ್ಯಕ್ಚುಲಿ ನಾನು ಕೇಳ್ತಾನೆ, ನೋಡ್ತೀನಿ. ಮೈದಾ ಹಿಟ್ಟು ಒಂದು ಸ್ವಲ್ಪ ಇರಬೇಕು, ಎಷ್ಟಾಗತ್ತಷ್ಟು ನಾನು ಮಾಡ್ತೀನಿ, ಉಳಿದಿದ್ದು ಚಪಾತಿ ಮಾಡಿರ್ತೀನಿ ಅಂತ ಹೇಳಿ ಎರಡು ಹಿಟ್ಟು ಕಲಸಿ ಇಟ್ಕೋತೀನಿ. ಇದು ಅಲ್ಲಿ ತನಕ 3 ಸಿಟಿ ಕೂಗುತ್ತೆ. ಒಗ್ಗರಣೆ ಹಾಕಬೇಕಾದ್ರೆ ಮತ್ತೆ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಒಂದು ಸ್ವಲ್ಪ ಪಾತ್ರೆ ಅವು, ಪಾತ್ರೆ ಕ್ಲೀನ್ ಮಾಡ್ಕೋತೀನಿ. ಜಸ್ಟ್ ಬ್ಲಾಗ್ ಶೇರ್ ಶುರು ಮಾಡೋಣ ಅಂತಂದು ಹೇಳಿ ಬಂದಿಲ್ಲ, ಶುರು ಮಾಡಕತ್ತೀನಿ ನೋಡ್ರಿ. ಈರುಳ್ಳಿ ಟೊಮೆಟೊ ಎಲ್ಲ ಬೆಳಗ್ಗಿನ ಸ್ವಲ್ಪ ಹೆಚ್ಚ್ಕೊಂಡಿದ್ದೆ. ಉಪ್ಪಿಟ್ಟಿಗೆ ಹೆಚ್ಚಾಕತ್ತಿದ್ದೆಲ್ಲ ಎಲ್ಲ ನಾನು ಒಂದೇ ಸತಿಗೆನೆ ಬೆಳಗ್ಗೆ ಏನಾದರೂ ತರಕಾರಿ ಕಟ್ ಮಾಡೋದಿರಲಿ, ಮತ್ತು ಪಲ್ಯದಾತು, ಮತ್ತು ಏನಾದರೂ ಸಾಂಬಾರಿಂದು ಸಾರಿಂದು ಏನು ಮಾಡೋದಿತ್ತಂದ್ರೆ ನಾನು ಒಂದೇ ಸತಿಗೆ ಬೆಳಗ್ಗೆ ಸ್ಕೂಲ್ ಇದ್ದರೂ ಆಯ್ತು ಬಿಟ್ಟರು ಆಯ್ತು, ಏನಾದರೂ ಬಿಡಿಸ್ಕೊಳ್ಳೋದು ಸೋಸ್ಕೊಳ್ಳೋದು ಕಟ್ಟಿಂಗ್ ಪುಟ್ಟಿಂಗ್ ಏನೇ ಇದ್ದರೂ ಎಲ್ಲ ನಾನು ಬೆಳಗ್ಗೆ ಮಾಡ್ಕೊಂಡಿರ್ತೀನಿ. ಹೆಚ್ಚಾಗಿ ನಾನು ಸೋಸೋದಿತ್ತಂದ್ರೆ ತರಕಾರಿ ಹಿಂದಿನ ದಿನ ರಾತ್ರಿ ಮಾಡಿಟ್ಕೊಂಡಿರ್ತೀನಿ. ಸ್ವಲ್ಪ ಒಂದೊಂದು ಸತಿ ಆಗಿಲ್ಲ ಅಂದ್ರೆ ಬೆಳಗ್ಗೆ ಮಾಡ್ಕೊತೀನಿ. ಇದು ಚೌಳಿಕಾಯಿ ಮತ್ತು ಅವ್ರಿಕಾಯಿ ಸೊಪ್ಪುಗಳಂತೂ ನಾನು ಹಿಂದಿನ ದಿನನೇ ಬಿಡಿಸಿಟ್ಕೊಂಡಿರ್ತೇನೆ. ಇನ್ನು ಸ್ಕೂಲ್ ಚಾಲು ಆತಂದ್ರೆ ಮತ್ತು ನಮ್ಮ ಸಿದ್ದಿನ ಸ್ಕೂಲ್ ಚಾಲು ಆಗ್ತೈತ್ರಿ. ಇನ್ನು ಬೆಳಗ್ಗೆ ಎಲ್ಲ ಇವು ಸೊಪ್ಪು ಗಿಪ್ಪು ಎಲ್ಲ ಮತ್ತೆ ನಡೆಯಂಗಿಲ್ಲ, ಅವ್ನಿಗೆ ಸ್ಕೂಲಿಗೆ ಬರೀ ಬೈಯಂಗಿಲ್ಲ. ಅವ್ನಿಗೆ ಮತ್ತೆ ಇನ್ನು ಡಿಫ್ರೆಂಟಾಗಿ ಮತ್ತು ಪಲ್ಯಗಳ ಮಾಡ್ಕೊತ ಕುತ್ಕೋಬೇಕು. ಡಬ್ಬ ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ ಅಂತಂದ್ರೆ ಸ್ವಲ್ಪ ಗ್ರೇವಿನೂ ಕಟ್ಟಂಗಿಲ್ಲ ಅವನಿಗೆ, ಮತ್ತು ಸಣ್ಣ ಹುಡುಗರು ಆಗ್ತಾವಲ್ರಿ, ಹೀಗಾಗಿ ಮತ್ತು ನೋಡ್ಕೊಂಡು ಇನ್ನು ಪಲ್ಯ ಎಲ್ಲ ಮತ್ತು ಅವನಿಗೆ ಒಂದು ಸ್ವಲ್ಪ ಪ್ಲ್ಯಾನ್ ಮಾಡೋದು ಶುರು ಆಗ್ತೈತೆ ನೋಡ್ರಿ. ಇನ್ನು ಒಂದು ಬಾಕ್ಸು ಸ್ನ್ಯಾಕ್ಸ್ ಇರ್ತೈತೆ, ಒಂದು ಟಿಫಿನ್ ಬಾಕ್ಸು, ಒಂದು ಲಂಚ್ ಇರ್ತೈತಿ. ಸೊ ಎರಡೇ ಟಿಫಿನು. ಈಗ ಭಾಳ ದಿನ ಆಗಿತ್ತು ಆ್ಯಕ್ಚುಲಿ ಚೋಲೆ ಮಾಡಿದ್ದಿಲ್ಲ. ಸೊ ಹೀಗಾಗಿ ಮಾತಾಡ್ಕೊತಾ ಮಾತಾಡ್ಕೊತಾ ನನಗೆ ಸರಿ ಕೂತೀನಿ, ಸಿಟಿ ಬರೋಲ್ಲ, ಡೈರೆಕ್ಟಾಗಿ ಇಟ್ಟಿನಿ ಉಲ್ಟಾ ಇದು ಬೇಗ ಸಿಟಿ ಬರ್ಬೇಕಿತ್ತು. ಮತ್ತು ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹಿಟ್ಟು ಅದೆಲ್ಲ ಕಲಸಿಟ್ಟು ಮತ್ತು ನಾವು ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ಒಗ್ಗರಣೆ ಹಾಕ್ಕೋತೀನಿ ನೋಡಿರಿ. ಗ್ಯಾಸ್ ಆನ್ ಮಾಡಿ ಒಂದು ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಳಕತ್ತೀನಿ. ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡೀನಿ. ಇದಾದಮೇಲೆ ಒಗ್ಗರಣೆಗಂತ ಈರುಳ್ಳಿ ಟೊಮೆಟೊ ಹೆಚ್ಚಿಟ್ಟಿದ್ನಲ್ರಿ, ಸೊ ಅವನ್ನ ಹಾಕ್ಕೊತೀನಿ. ಎಣ್ಣೆ ಕಾಯಲಿ. ಇವಾಗ ಎಣ್ಣೆ ಕಾದೈತಿ, ಸ್ವಲ್ಪ ಈರುಳ್ಳಿ ಸ್ವಲ್ಪ ಹಾಕ್ಕೊಳಕತ್ತೀನಿ ಈರುಳ್ಳಿ ಒಗ್ಗರಣೆಗೆ. ಅದಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳಕತ್ತೀನಿ. ಈಗ ಇದು ಎರಡು ಫ್ರೈ ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಇದ್ರ ಜೊತೆಗೆ ನಾನೇನು ಮಾಡ್ತೀನಿ, ಟೊಮೆಟೊನ ಹಾಕ್ಕೊತೀನಿ. 2 ನಿಮಿಷ ಬೇಯಿಸ್ಕೊತೀನಿ. ನಾನು ಚೋಲೆಗೆ ಆಲ್ರೆಡಿ ಕುದಿಯಬೇಕಾರೆ ನಾನು ಕುಕ್ಕರ್ ಇಡಬೇಕಾರೆ ಏನದು ಉಪ್ಪು ಹಾಕ್ಕೊಂಡಿದ್ದೆ ರೀ. ಸಾರಿ, ಮತ್ತೆ ನೋಡ್ರಿ ಒಂದು ತೇಜ್ ಪತ್ತ ಡಬ್ಬ ಇಟ್ಕೊಂಡಿನಿ, ಮರ್ತಾ ಹೋತು. ಹಿಂಗೆ ಹಾಕ್ಬೇಕು ನೋಡಿ. ಫಸ್ಟ್ ಎಣ್ಣೆಗೆ ಹಾಕೋಬೇಕು, ಮೊದಲು ನಾನು ಇವಾಗ ಹಾಕಕತ್ತೀನಿ. ಆದರೆ ನಾನು ಪಲ್ಯ ಎಲ್ಲ ಆಗ್ತದಲ್ಲ, ಗ್ರೇವಿ ಮಾಡ್ಕೊಂಡ್ಮೇಲೆ ಆ ಎಲೆ ಹಂಗೆ ತೆಗೆದುಬಿಡ್ತೀನಿ. ಸೊ ಇವಾಗ ಕುದೋಕೆ ಇಟ್ಕೊಂಡಿನಿ. ಒಂದು ಸ್ವಲ್ಪ ಇಲ್ಲೇ ನಾನು ಉಪ್ಪು ಸೇರಿಸ್ಕೊತೀನಿ.
ಅಲ್ಲಿ ಹಾಕ್ಕೊಂಡಿನಿ, ಹಿಂಗಾಗಿ ಇಲ್ಲಿ ನೋಡ್ಕೊಂಡು ಹಾಕ್ಕೊಳ್ರಿ. ಇವಾಗ ಅಡ್ಗೆ ಮಾಡೋಕೆ ಜಾಸ್ತಿ ಇಂಟ್ರೆಸ್ಟ್ ಇರುತ್ತಲ್ಲ ರೀ ಅವರಿಗೆ. ಆಮೇಲೆ ದಿನ ಅಡ್ಗೆ ಮಾಡಿ ಮಾಡಿ ರೂಢಿ ಆಗ್ಬಿಟ್ಟಿರುತ್ತಲ್ಲ. ಸೊ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಏನು ಉಪ್ಪು ಖಾರ ಹಾಕೋದೇನು ಕಷ್ಟ ಅನ್ಸಂಗಿಲ್ಲ, ಅಂದಾಜು ಪಟ ಪಟ ನಾವು ಹಾಕ್ಕೊಂಡ್ಬಿಡ್ತೀವಿ. ಸೊ ಹಿಂಗಾಗಿ ಅಷ್ಟೇನು ಇದು ಆಗಂಗಿಲ್ಲ. ಆಮೇಲೆ ಹೆಚ್ಚು ಕಮ್ಮಿ ಆದ್ರೂ ನಾವು ಮಾಡ್ಕೊಳಕ್ಕೆ ನಮ್ಗೆ ಒಂದು ಸ್ವಲ್ಪ ಈಸಿ ಅನ್ನಿಸ್ತೈತಿ. ಈಗ ಇಲ್ಲಿ ನೋಡ್ರಿ, ಖಾರದ ಪುಡಿ ಒಂದು ಸ್ವಲ್ಪ, ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಚಾಟ್, ಇದು ಚೋಲೆ ಮಸಾಲ, ಚಾಟ್ ಮಸಾಲ ಅಂತೀವಿ ನೋಡ್ರಿ, ಚೋಲೆ ಮಸಾಲ. ಇಷ್ಟು ಇವಾಗ ನಾನು ಇದಕ್ಕೆ ಹಾಕೋತೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಇಲ್ಲಿ ಒಂದು ಸ್ವಲ್ಪ ನೀರು ಹಾಕೋತೀನಿ ಈಗ. ಅಂದ್ರೆ ನಾನು ಏನೇನು ಮಸಾಲೆ ಹಾಕೊಳಕತ್ತೀನಿ ಅಂತ ಗೊತ್ತಾಗಲಿ ಅಂತ ನಾನು ಒಂದು ಸತಿಗೆ ಪ್ಲೇಟ್ನೇ ತೆಗೆದು ತೋರ್ಸಾಕತ್ತೀನಿ. ಸೊ ಕ್ವಾಂಟಿಟಿ ನಮಗೆ ಎಷ್ಟು ಮಾಡ್ತಿರ್ತೀವಲ್ಲ ಅದ್ರ ಮೇಲೆ ನೋಡಿ ನೀವು ಹಾಕ್ಕೊಳ್ರಿ. ಇವಾಗ ಇಲ್ಲೇ ನಾನು ಬೇಯಿಸಿಟ್ಕೊಂಡಿದ್ದೆಲ್ಲ ಒಂದಿಷ್ಟು ಚೋಲೆ ಹಾಕೊಂಡು ನೀರು ಸಮೇತನ ಹಾಕ್ಕೊಂಡಿನಿ. ಜಾಸ್ತಿ ನೀರು ಹಾಕಿದ್ದೇ ಇಲ್ಲ ನಾನು, ಹಾಗಾಗಿ ನೀರು ಏನೂ ಜಾಸ್ತಿ ಇಲ್ಲ. ಇವಾಗ 1-2 ನಿಮಿಷ ಮತ್ತೆ ಬೇಯಿಸೋಣ. ಸ್ವಲ್ಪ ಹೈ ಇಟ್ಟು ನಾನು ಬೇಯಿಸ್ಕೊಳಕತ್ತೀನಿ. 1-2 ನಿಮಿಷ ಮತ್ತೆ ಬೇಯಿಸ್ತೀನಿ. ಅಷ್ಟು ಮಸಾಲೆ ಹಾಕ್ಕೊಂಡೆ ನೋಡ್ರಿ. ಮಸಾಲೆ ಹಾಕಬೇಕಾದ್ರೆ ನೋಡ್ರಿ ವಿಡಿಯೋ ಆನ್ ಮಾಡೀನಿ, ಸೊ ಇದನ್ನೂ ಆಗಿಲ್ಲ ನೋಡಿ, ಹಿಂಗಾಗ್ಬಿಟ್ಟು ಕ್ಲೀನಾಗಿ ತೊಳೆದು ಹಾಕೋತೀನಿ ರೀ. ನೀರು ಮಿಕ್ಸ್ ಮಾಡ್ತೀನಿ. ಇಷ್ಟ ಇದೆಲ್ಲ ಎಷ್ಟು ತೆಳ್ಳಗೆ ಬೇಕೋ ದಪ್ಪಗೆ ಬೇಕೋ ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರು ಮತ್ತು ಆ್ಯಡ್ ಮಾಡ್ಕೋಬೋದು ರೀ.
ನನಗೆ ಇಷ್ಟು ಸಾಕಾಕತಿ, ಇಷ್ಟು ಇರಲಿ ಅಂತ ನಾನು ಹೆಚ್ಚಾಗಿ ಇಷ್ಟ ಥರ ಇಷ್ಟ ದಪ್ಪ ಮಾಡ್ತೀನಿ ಗ್ರೇವಿ, ಜಾಸ್ತಿ ತೆಳ್ಳಗೂ ಮಾಡೋಂಗಿಲ್ಲ. ಸೊ ಇದು ಅನ್ನಕ್ಕೆ ಮತ್ತು ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ, ನಾನ್ ಗೀನ್ ಎಲ್ಲದಕ್ಕೂ ಆಗ್ತೈತಿ. ಆ ರೀತಿ ಮಾಡಿರ್ತೀನಿ ನಾನು. ಈಗ ಇದು ಒಂದು ಸ್ವಲ್ಪ ಮತ್ತೆ ಕುದಿಸ್ಕೊಂಡ್ಬಿಟ್ಟು ಇದಕ್ಕೆ ಕೊತ್ತಂಬರಿ ಮತ್ತು ಕಸೂರಿ ಮೇಥಿ ಹಾಕಿಬಿಟ್ರೆ, ಮ್ಯಾಲೆ ಬೇಕಂತಂದ್ರೆ ಒಂದು ಸ್ವಲ್ಪ ಫ್ರೆಶ್ ಕ್ರೀಮ್ ಇರುತ್ತಲ್ಲ, ಅದನ್ನು ಹಾಕಿದ್ರು ಮಸ್ತ್ ಅಂದ್ರೆ ಮಸ್ತ್ ಬರುತ್ತೆ. ಇಲ್ಲಾಂದ್ರೆ ಒಂದು ಬಟರ್ ಇಟ್ಬಿಟ್ರಂತೂ ಭಾರಿ ಮಸ್ತ್ ಆಕತಿ. ಸದ್ಯಕ್ಕೆ ಬಟರ್ ಇಲ್ಲ, ಫ್ರೆಶ್ ಕ್ರೀಮ್ ಏನು ಮಾಡಿಬಿಟ್ಟೆ ಅಂದರೆ ಕೆನೆ ಅಷ್ಟು ತೆಗೆದ್ಬಿಟ್ಟೀನಿ ರೀ ನಿನ್ನೆ, ಹಿಂಗಾಗಿ ಎರಡೂ ಇಲ್ಲ. ಸೊ ಇಷ್ಟಕ್ಕೆ ಬಿಡ್ತೀನಿ ಈಗ ನಾನು. ಒಂದು ಸ್ವಲ್ಪ ಕಸೂರಿ ಮೇಥಿ ಮತ್ತು ಕೊತ್ತಂಬರಿ. ಕ್ರೀಮ್ ಇತ್ತು ಖರೆ, ನಾನು ಮತ್ತು ಅದು ಕೆನೆ ತೆಗಿತೇನಲ್ಲ ಅವಾಗ ಹಾಕ್ಕೊಂಡ್ಬಿಟ್ಟೆ. ಸೊ ಹಿಂಗಾಗಿ ಎರಡೂ ಇಲ್ಲ. ಕೊತ್ತಂಬರಿ ಮತ್ತು ಕಸೂರಿ ಮೇಥಿ ಹಾಕಿ ಮತ್ತು ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ನಿ ಅಂದ್ರೆ ಗ್ರೇವಿ ರೆಡಿ. ಈ ಕಡೆಗೆ ಅನ್ನಕ್ಕೆ ಇಟ್ಕೊಂಡಿನಿ. ಸೊ ಅನ್ನಕ್ಕನ ಇಟ್ಕೊಂಡಿನಿ ನೋಡಿರಿ. ಸೊ ಈ ರೀತಿ ನಡ್ದೈತಿ ಇವಾಗ ಅಡಿಗೆ ಮಧ್ಯಾಹ್ನಕ್ಕೆ.
ಇನ್ನು ಈ ಗ್ರೇವಿ ಅನ್ನಕ್ಕೆ, ಚಪಾತಿಗೆ ಮತ್ತು ಈ ಬಟರ್ ನಾನು, ಕುಲ್ಚಾ ಮತ್ತು ರುಮಾಲಿ ರೋಟಿ ಮತ್ತು ಪೂರಿ, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ನೋಡಿರಿ. ಸೂಪರ್ ಅಂದ್ರೆ ಸೂಪರ್ ಆಕತಿ. ನಾನಿಲ್ಲಿ ಅನ್ನಕ್ಕಾತು ಮತ್ತು ಚಪಾತಿಗೆ ಎರಡಕ್ಕೂ ಆಗ್ತದೆ ಅಂತ ಹೇಳ್ಕೊಂಡು ಮಾಡೇನಿ ರೀ. ಸೊ ನಿನ್ನಿದು ಒಂದು ಸ್ವಲ್ಪ ಸಾರು ಇತ್ತು, ಹೀಗಾಗಿ ಅನ್ನಕ್ಕೆ ಬೇಕಂದ್ರೆ ಅನ್ನಕ್ಕೆ ಆಗ್ತತಿ ಅಂತಂದು ಹೇಳಿ ನಾನು ಜಾಸ್ತಿನೇ ಗ್ರೇವಿ ಮಾಡ್ಕೊಂಡಿನಿ. ಹೋಪ್ ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.